ಕಂಕಣವಾಡಿ: ಕಾರ ಹುಣ್ಣಿಮೆ ಕರಿ ಹರಿಯುವ ಆಚರಣೆ. ಹಳೆಯ ಆಚರಣೆಯ ಪ್ರಕಾರ ಈಗಲೂ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಂಕಣವಾಡಿಯ ಕಾರ ಹುಣ್ಣಿಮೆ ಹಬ್ಬವನ್ನು ಆಚರಿಸುತ್ತಾರೆ. ಮುಂಗಾರು ಪ್ರಾರಂಭವಾಗುವ ಸಮಯದಲ್ಲಿ ಜ್ಯೇಷ್ಠ ಮಾಸದ ಹುಣ್ಣಿಮೆಯನ್ನು ರೈತರು ಕಾರ ಹುಣ್ಣಿಮೆ ಹಬ್ಬವಾಗಿ ಆಚರಿಸುತ್ತಾರೆ. ಕಾರ ಹುಣ್ಣಿಮೆ ನಂತರ ರೈತರು ಕಾಳುಗಳನ್ನು ಬಿತ್ತಲು ಪ್ರಾರಂಭಿಸುತ್ತಾರೆ. ಈ ಹುಣ್ಣಿಮೆಯಂದು ಎತ್ತುಗಳಿಗೆ ಶೃಂಗಾರ ಮಾಡಿ ವಿಶೇಷ ಪೂಜೆಯನ್ನು ಮಾಡುತ್ತಾರೆ. ಆ ಮೂಲಕ ಉಳುಮೆ ಮಾಡಲು ಸಹಾಯ ಮಾಡುವಂತಹ ಎತ್ತುಗಳಿಗೆ ಗೌರವ ಸಲ್ಲಿಸುತ್ತಾರೆ. ಈ ಹುಣ್ಣಿಮೆಯಂದು ಎತ್ತುಗಳಿಗೆ ಬಣ್ಣ ಹಚ್ಚಿ ಅಲಂಕರಿಸಿ ಪೂಜೆ ಮಾಡಿ ನಂತರ ಎತ್ತುಗಳ ನಡುವೆ ಕರಿ ಹರಿಯುವ ಸ್ಪರ್ಧೆಯನ್ನು ಏರ್ಪಡಿಸಿರುತ್ತಾರೆ. ಕರಿ ಎಂದರೆ ಬೇವಿನ ಮರದ ತಪ್ಪಲು, ಚಕ್ಕುಲಿ, ನಿಪ್ಪಟ್ಟು, ಕೋಡ್ಬಳೆ, ಹೋಳಿಗೆ, ಕೊಬ್ಬರಿ, ಉತ್ತತ್ತಿ ಇನ್ನಿತರ ತಿನಿಸುಗಳನ್ನು ಕಟ್ಟಿರುವ ದಾರ ಅಲಂಕರಿಸಿದ ಎತ್ತುಗಳನ್ನು ಕರಿಯ ಕೆಳಗೆ ಓಡಿಸುತ್ತಾ ಒಬ್ಬರಾದ ಮೇಲೆ ಒಬ್ಬ ರೈತರು ಎತ್ತಿಗೆ ಕಟ್ಟಿದ ದಾರವನ್ನು ತೆಗೆದು ಮೇಲ್ಕಟ್ಟಿದ ಕರಿಯದೆಡೆಗೆ ಎಸೆದು ಅದನ್ನು ಹರಿಯಲು ಪ್ರಯತ್ನಿಸುತ್ತಾರೆ. ಗ್ರಾಮೀಣ ಭಾಷೆಯಲ್ಲಿ ಕಾರ ಹುಣ್ಣಿಮೆ ಕರ್ಕೊಂಡ್ ಬಂದ್ರ ಯುಗಾದಿ ಉಟ್ಕೊಂಡ್ ಹೋಗ್ತದೆ ಎಂದು ಹೇಳುತ್ತಾರೆ. ಅಂದರೆ ಕಾರ ಹುಣ್ಣಿಮೆಯಿಂದ ಶುರುವಾದ ಹಬ್ಬಗಳು ಯುಗಾದಿಗೆ ಮುಗಿಯುತ್ತದೆ ಎಂದರ್ಥ. ಎತ್ತುಗಳ ಸ್ಪರ್ಧೆಯಲ್ಲಿ ಕಂದು ಬಣ್ಣದ ಎತ್ತು ಕರಿಯನ್ನು ಹರಿದ್ರೆ ಮುಂಗಾರು ಮಳೆ ಬೆಳೆ ಚೆನ್ನಾಗಿ ಆಗುತ್ತದೆ. ಬಿಳಿ ಎತ್ತು ಕರಿಯನ್ನು ಹರಿದ್ರೆ ಈ ಸಲ ಬಿಳಿ ಜೋಳದ ಬೆಳೆ ಚೆನ್ನಾಗಿ ಬರುತ್ತದೆ. ಅಂದರೆ ಹಿಂಗಾರು ಮಳೆ ಚೆನ್ನಾಗಿ ಬರುತ್ತದೆ ಎಂಬುದು ವಾಡಿಕೆ. ಈ ಹಬ್ಬವನ್ನು ಭೂಮಿ ತಾಯಿ ಪೂಜೆ ಮಾಡುವುದರ ಜೊತೆಗೆ ಎತ್ತುಗಳ ಪೂಜೆ ಸಲ್ಲಿಸುವುದು ಹಬ್ಬದ ವಿಶೇಷವಾಗಿದೆ. ವರದಿ Vittal Bhajantri, U K first news, Raibag.